ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಿವತ್ತು ಪೂಜಾ ಡಿಫ್ರೆಂಟಾಗಿ ವಿಡಿಯೋನ ಮಾಡ್ತಾ ಇದ್ದಾರೆ, ಏನೋ ಬರೆದಿಟ್ಬಿಟ್ಟು ಅದಾದ ನಂತರ ಏನೋ ಇಂಟ್ರಡಕ್ಷನ್ ಕೊಡ್ತಾ ಇದ್ದಾರೆ ಅಂತ ನೀವು ಅನ್ಕೋಬೋದು. ಹೌದು, ಇವತ್ತೊಂದು ಇಂಟ್ರಡಕ್ಷನ್ ಕೊಡೋಣ ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ತುಂಬ ಯೂಸ್ಫುಲ್ಲು ಹೌಸ್ ವೈಫ್ಗಳಿಗೆ ಅಂತಲೇ ಹೇಳ್ಬೋದು. ಹಾಗೆಯೇ ವರ್ಕಿಂಗ್ ವುಮ್ಯಾನ್ಸ್ ಏನೆಲ್ಲ ಇರ್ತಾರೆ, ಅವರ ಲೈಫ್ ಸ್ಟೈಲ್ ಯಾವ ರೀತಿ ಇರುತ್ತೆ ಅದ್ರ ಮೇಲೆ ಡಿಪೆಂಡು. ಅವರು ಕೂಡ ಈ ರೀತಿ ಹಣನ ಉಳಿತಾಯ ಮಾಡೋದಕ್ಕೆ ತುಂಬಾ ಯೂಸ್ಫುಲ್ ಆಗುತ್ತೆ. ನಮಗೆ ಗೊತ್ತಿಲ್ಲದಂಗೆ ನಾವು ಏನು ಹಣನ ಉಳಿತಾಯ ಮಾಡ್ಬೋದು. ಅದು ಒಂದು ಒಂದು ಸಣ್ಣದಾಗಿ ಇನ್ಫಾರ್ಮೇಷನ್ನ ನಾನು ಕೊಡ್ತೀನಿ, ಅದು ತುಂಬಾ ಇಷ್ಟ ಆಗುತ್ತೆ. ಇದು ಬಂದು ವ್ಲಾಗ್ಸ್ ಬಂದು ಹಣ ಯಾವ ರೀತಿ ಉಳಿತಾಯ ಮಾಡೋದು, ಪ್ರತಿನಿತ್ಯ, ವಾರ, ತಿಂಗಳು, ವರ್ಷ, ಈ ರೀತಿ ಯಾವ ರೀತಿ ನಾವು ಹಣನ ಉಳಿತಾಯ ಮಾಡ್ಬೋದು. ಸಣ್ಣ ಸಣ್ಣ ಅಂದರೆ ರೂಪಾಯಿಗಳನ್ನೆಲ್ಲ ಕೂಡಿಟ್ಟು ನಾವು ಲಕ್ಷ ರೂಪಾಯಿವರೆಗೂ ಕೂಡ ನಾವು ಉಳಿತಾಯನ ಮಾಡ್ಬೋದು. ಅದು ಯಾವ ರೀತಿ ಅಂತ ಅಂದ್ಬಿಟ್ಟು ನಾನು ಇವತ್ತಿನ ಒಂದು ಬ್ಲಾಗಲ್ಲಿ ಹೇಳ್ಕೊಡ್ತೀನಿ. ಅಂದರೆ ಇದನ್ನು ಎಲ್ಲರೂ ಕೂಡ ಫಾಲೋ ಮಾಡಲೇಬೇಕು ಅಂತ ಏನೂ ರೂಲ್ಸ್ ಇಲ್ಲ. ಇದು ನನ್ನ ಬ್ಲಾಗ್ಸು, ನನ್ನ ಚಾನಲ್ಲು, ನನಗೆ ಸಂಬಂಧಪಟ್ಟ ಹಾಗೆ ನಾನು ವ್ಲಾಗ್ಸನ್ನು ಹಾಕ್ತೀನಿ. ನನಗೆ ನನಗೆ ತಿಳಿದಿರೋ ಮಟ್ಟಿಗೆ ಎಷ್ಟು ಬೇಕು ಅಷ್ಟು ಜ್ಞಾನ ನನ್ನಲ್ಲಿ ಎಷ್ಟಿದೆ ಅದನ್ನು ನಾನು ಇನ್ನೊಬ್ರಿಗೆ ಒಂದು ನಾಲ್ಕು ಜನಕ್ಕೆ ಮೋಟಿವೇಟ್ ಆದರೆ ಸಾಕು. ಎಲ್ಲರಿಗೂ ಇಷ್ಟ ಆಗಲೇಬೇಕು ಅಂತ ಏನು ರೂಲ್ಸು ರೆಗ್ಯುಲೇಷನ್ಸ್ ಏನಿಲ್ಲ. ನನ್ನಲ್ಲಿರುವಂಥ ಕೆಲವೊಂದು ಉಳಿತಾಯದ ಮೌಲ್ಯಗಳನ್ನ ನಾನು ನಿಮಗೆ ಶೇರ್ ಮಾಡ್ಕೊಳ್ತೀನಿ. ಇಷ್ಟ ಇರೋರು ಫಾಲೋ ಮಾಡ್ಬೋದು, ಇಲ್ದಲೇ ಇರೋರು ಇಗ್ನೋರ್ ಮಾಡಿ ಮುಂದೆ ಹೋಗ್ಬೋದು. ಓಕೆನಾ? ಬನ್ನಿ ನೋಡಿ, ಇದು ಪ್ರತಿನಿತ್ಯ ದಿನ, ಡೈಲಿ, ವಾರ, ತಿಂಗಳು, ವರ್ಷಕ್ಕೆ ಉಳಿತಾಯ ಮಾಡೋ ಅಂಥದ್ದು ಏನು ಯಾವ ರೀತಿ ಅನ್ನೋದನ್ನು ನಾನು ಹೇಳ್ತೀನಿ. ಇವಾಗ ಒಂದು ತಿಂಗಳಿಗೆ ಮೂವತ್ತು ಮೂವತ್ತು ಅಥವಾ ಮೂವತ್ತೊಂದು ದಿನ, ಮೂವತ್ತ ಒಂದು ದಿನನ ಹಾಕ್ಕೊಂಡಿದ್ದೀನಿ ನೋಡಿ. ಒಂದನೇ ತಾರೀಕಿಂದನೂ ಕೂಡ ಮೂವತ್ತೊಂದನೇ ತಾರೀಕುವರೆಗೂ ಕೂಡ ದಿನನ ನಾನು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ನಿಮಗೆ ಪೂರ್ತಿಯಾಗಿ ನಾನು ಇನ್ಫಾರ್ಮ್ ಮಾಡ್ತೀನಿ ಯಾವ ರೀತಿ ಏನು ಅಂತ ಅಂದ್ಬಿಟ್ಟು ವಿಡಿಯೋನ ನೋಡಿ, ಓಕೆನಾ? ಇವಾಗ ನಾವು ಒಂದೇ, ಇವತ್ತು ಒಂದನೇ ತಾರೀಕು, ಇವತ್ತು ಒಂದು ರೂಪಾಯಿನ ಉಳಿತಾಯ ಮಾಡೋದು. ಹಾಗೆಯೇ ಇವತ್ತು ನಾಳೆ ಎರಡು, ಎರಡನೇ ತಾರೀಕಿಗೆ ಎರಡು ರೂಪಾಯಿನ ಉಳಿತಾಯ ಮಾಡೋದು. ಮೂರನೇ ತಾರೀಕು, ಮೂರನೇ ತಾರೀಕಿಗೆ ಮೂರು ರೂಪಾಯಿ, ಹಾಗೆ ನಾಲ್ಕು ನಾಲ್ಕು, ಐದಕ್ಕೆ ಐದು, ಆರಕ್ಕೆ ಆರು, ಏಳಕ್ಕೆ ಏಳು, ಎಂಟಕ್ಕೆ ಎಂಟು, ಒಂಬತ್ತಕ್ಕೆ ಒಂಬತ್ತು, ಹತ್ತಕ್ಕೆ ಹತ್ತು ರೂಪಾಯಿ, ಈ ರೀತಿ ನಾವು ಉಳಿತಾಯನ ಮಾಡೋದು. ಇದು ಒಂದನೇ ಟಿಪ್ಸ್, ಒನ್ ಫಸ್ಟ್ ಪಾಯಿಂಟ್ ಇದು. ಇದು ಯಾವ ರೀತಿ ಅಂತ ಅಂದರೆ, ಇವಾಗ ನಾವು ಡೇ ಒನ್ನಿಂದನೂ ಡೇ ಟೆನ್ವರೆಗೂ ಕೂಡ ನಾವು ಯಾವ ರೀತಿ ಡೇಟ್ಗಳು ಬರುತ್ತೆ ಅದೇ ಡೇಟ್ ಪ್ರಕಾರನೇ ಉಳಿತಾಯ ಮಾಡ್ಕೊಂಡು ಬಂದಿದ್ದೀವಲ್ವ, ಏನು ಡೇಟ್ ಇದೆ ಅದೇ ಸೇಮ್ ಉಳಿತಾಯನ ಮಾಡಿದ್ದೀವಿ. ಅಲ್ಲಿಗೆ ಹತ್ತು ದಿನಕ್ಕೆ ಎಷ್ಟು ಉಳಿತಾಯ ಮಾಡಿದ್ದೀವಿ ನಾವು? ಐವತ್ತ ಐದು ರೂಪಾಯಿನ ಉಳಿತಾಯ ಮಾಡಿದ್ದೀವಿ. ಕಾಣಿಸ್ತಾ ಇದೆಯಾ? ಐವತ್ತ ಐದು ರೂಪಾಯಿನ ಉಳಿತಾಯ ಮಾಡಿದ್ದೀವಿ. ಅದೇ ರೀತಿ ಇಪ್ಪತ್ತು ದಿನಕ್ಕೆ ಎಷ್ಟು ಮಾಡಿದ್ದೀವಿ ನಾವು? ನೂರ ಐವತ್ತು ರೂಪಾಯಿ. ಅಂದರೆ ಹನ್ನೊಂದನೇ ತಾರೀಕಿಗೆ ಹನ್ನೊಂದು ರೂಪಾಯಿ, ಹನ್ನೆರಡನೇ ತಾರೀಕಿಗೆ ಹನ್ನೆರಡು ರೂಪಾಯಿ, ಇದೇ ರೀತಿ ಇಪ್ಪತ್ತು ರೂಪಾಯಿ ಇಪ್ಪತ್ತನೇ ದಿನಕ್ಕೆ ಇಪ್ಪತ್ತು ರೂಪಾಯಿ, ಈ ರೀತಿ ಅಲ್ಲಿಗೆ ತಿಂಗಳು ಇಪ್ಪತ್ತು ದಿನಕ್ಕೆ ನೂರ ಐವತ್ತೈದು ರೂಪಾಯಿ ಆಯಿತು. ಅದೇ ರೀತಿ ಮತ್ತೆ ಇಪ್ಪತ್ತೊಂದರಿಂದ ಮೂವತ್ತೊಂದನೇ ತಾರೀಕುವರೆಗೂ ನಾವು ಎಷ್ಟು ಉಳಿತಾಯ ಮಾಡಿದ್ದೀವಿ ನೋಡ್ತಾ ಇರ್ಬೋದು, ಇನ್ನೂರ ಎಂಬತ್ತಾರು ರೂಪಾಯಿ. ಹೌದಲ್ವಾ? ಈ ರೀತಿ ಹತ್ತು ದಿನಕ್ಕೆ ಐವತ್ತೈದು ರೂಪಾಯಿ, ಇಪ್ಪತ್ತು ದಿನಕ್ಕೆ ನೂರ ಐವತ್ತೈದು ರೂಪಾಯಿ, ಮೂವತ್ತೊಂದು ದಿನಕ್ಕೆ ಇನ್ನೂರ ಎಂಬತ್ತಾರು ರೂಪಾಯಿ. ಟೋಟಲ್ಲು ಇವಾಗ ಈ ತಿಂಗಳಲ್ಲಿ ಅಂದರೆ ಪ್ರತಿನಿತ್ಯ ಅದೇ ದಿನಾಂಕದ ಡೇಟಿಗೆ ನಾವು ಅದೇ ಉಳಿತಾಯನ ಮಾಡ್ಕೊಂಬಂದಿದ್ದೀವಿ ಅಲ್ವಾ? ಅದನ್ನು ತಿಂಗ್ಳಿಗೆ ಎಷ್ಟಾಯಿತು ಅನ್ನೋದಾದರೆ ನಾನ್ನೂರ ತೊಂಬತ್ತ ಆರು ರೂಪಾಯಿ ಆಯಿತು ದುಡ್ಡು. ನಿಮಗೆ ಗೊತ್ತಿರ್ಬೋದು ಆ್ಯಕ್ಚುಲಾಗಿ ನಾವು ಯಾವ ರೀತಿ ಇವಾಗೆಲ್ಲನೂ ಕೂಡ ಆನ್ಲೈನಲ್ಲಿ ಶಾಪಿಂಗ್ ಮಾಡ್ತೀವಲ್ವ, ಅದರಲ್ಲಿ ಬಂದ್ಬಿಟ್ಟಿದೆ ಏನೋ ಹುಂಡಿ ಥರ ನಾವು ಉಳಿತಾಯ ಮಾಡೋದಕ್ಕೆ ಅದೇ ರೀತಿ ಇದೆ. ಬಟ್ ಅದನ್ನೆಲ್ಲ ಪರ್ಚೇಸ್ ಮಾಡ್ಕೊಂಡು ಮಾಡೋ ಅಂಥವ್ರು ಮಾಡ್ಬೋದು, ಮನೆಯಲ್ಲೇ ಹಾಗೆ ಹಾಗೇ ಉಳಿತಾಯ ಮಾಡೋ ಅಂಥವ್ರು ಕೂಡ ಮಾಡ್ಬೋದು. ಡೇಟ್ ವೈಸ್ ಗೊತ್ತೇ ಇರುತ್ತೆ ಅಲ್ವಾ? ಏನು ಕೆಲ್ಸಕ್ಕೆ ಹೋಗುವಂತಹ ಗೃಹಿಣಿಯರಿಗೆ ಅವ್ರಿಗಂತೂ ಪಕ್ಕಾ ಗೊತ್ತಿರುತ್ತೆ, ಲೇಡೀಸಿಗೆ ಯಾವ ಯಾವತ್ತು ಇವತ್ತಿನ ಡೇಟ್ ಯಾವತ್ತು, ಎಷ್ಟೆಷ್ಟು ಹಾಕಬೇಕು ಅನ್ನೋದು. ಹಾಗೆಯೇ ಮನೇಲಿರುವ ಹೌಸ್ ವೈಫ್ ಅಂದರೆ ಮನೆ ಗೃಹಿಣಿಯರಿಗೂ ಕೂಡ ಗೊತ್ತಿರುತ್ತೆ ಡೇಟ್ ನೋಡಿಕೊಂಡು ಫ್ರೀ ಆಗಿರೋ ಟೈಮಲ್ಲಿ ಇವತ್ತು ಎಷ್ಟು ಡೇಟು, ಎಕ್ಸಾಂಪಲ್ ಬಂದು ಹದಿನೈದು ಹದಿನೈದು ಡೇಟು ಹದಿನೈದು, ಇವತ್ತು ನಾನು ಹದಿನೈದು ರೂಪಾಯಿನ ಉಂಡಿ ಒಳಗಡೆ ಸೇವ್ ಮಾಡಬೇಕು. ನಾನು ಈ ರೀತಿ ಸೇವ್ ಮಾಡ್ಕೊಂಡು ಹೋಗಬೇಕು. ಇಷ್ಟು ಲೆಕ್ಕಾಚಾರ ಹಾಕಿದಾಗ ಒಂದು ತಿಂಗಳಿಗೆ ನಾನ್ನೂರ ತೊಂಬತ್ತಾರು ರೂಪಾಯಿ ಉಳಿತಾಯ ಆಗುತ್ತೆ. ಸೊ ಸರಿನಾ? ನೆಕ್ಸ್ಟ್ ಇನ್ನು ಅದೇ ಪ್ರತಿನಿತ್ಯ ಅಂತ ಬಂದಾಗ ಇಪ್ಪತ್ತು ರೂಪಾಯಿನ ನಾವು ಸೇವ್ ಮಾಡ್ಕೊಳ್ಳೋದು. ಓಕೆನಾ? ಇಪ್ಪತ್ತು ಇಪ್ಪತ್ತು ರೂಪಾಯಿನ ಸೇವ್ ಮಾಡ್ಕೊಂಬರೋದು ಒಂದರ ಡೇಟ್ ಒಂದರಿಂದ ಡೇ ತರ್ಟಿ ಒನ್ವರೆಗೂ ನಮ್ಮದು ಉಳಿತಾಯ ಇಪ್ಪತ್ತು ರೂಪಾಯಿ ಡೈಲಿ ಅನ್ನಂಗೆ ತಿಂಗಳಿಗೆ ಎಷ್ಟಾಯಿತು ಅಂದರೆ ನೋಡಿ, ತಿಂಗಳಿಗೆ ಡೈಲಿ ಪ್ರತಿನಿತ್ಯ ಇಪ್ಪತ್ತು ರೂಪಾಯಿಯ ತಿಂಗಳ ಉಳಿತಾಯ ಅಂದರೆ ಆರುನೂರು ರೂಪಾಯಿ ನಾವು ಉಳಿತಾಯ ಮಾಡ್ದಂಗಾಗುತ್ತೆ. ಅಂದರೆ ಡೈಲಿ ಇಪ್ಪತ್ತು ಇಪ್ಪತ್ತು ರೂಪಾಯಿನ ನಾವು ಉಂಡಿ ಒಳಗಡೆ ಹಾಕ್ತಾ ಬರೋದು, ಅದು ಸೇವ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಬಿಡಿಸೋದಕ್ಕೆ ಹೋಗಬಾರ್ದು. ಅದು ತಿಂಗಳಿಗೆ ಆರುನೂರು ರೂಪಾಯಿ ದುಡ್ಡಾಗುತ್ತೆ.
ಡೈಲಿ ಅದೇ ಡೇಟಿಗೆ ಹಾಕಿದಾಗ ನಾನ್ನೂರ ತೊಂಬತ್ತಾರು ರೂಪಾಯಿ ಆಗುತ್ತೆ. ಜೊತೆಗೆ ನಾವು ಇಪ್ಪತ್ತು ಇಪ್ಪತ್ತು ರೂಪಾಯಿ ಡೈಲಿ ಉಳಿತಾಯ ಮಾಡ್ತೀವಿ, ಎಲ್ಲೋ ಕಳೀತೀವಲ್ವ, ಅದನ್ನೇ ತೊಗೊಂಬಂದು ಉಳಿತಾಯ ಮಾಡಿದ್ರೆ ಆರುನೂರು ರೂಪಾಯಿ ದುಡ್ಡಾಗುತ್ತೆ. ಇಪ್ಪತ್ತು ರೂಪಾಯಿ ನನಗೆ ಆರುನೂರು ರೂಪಾಯಿ ತಿಂಗಳಿಗೆ. ಅದೇ ರೀತಿ ಹತ್ತತ್ತು ರೂಪಾಯಿ ಹಾಕ್ತೀವಿ, ಸರಿನಾ? ನೋಡಿ ಇಲ್ಲಿ day day by day by day by daily ಪ್ರತಿನಿತ್ಯ ಹತ್ತು ರೂಪಾಯಿ, ಒನ್ ಡೇ ಫಸ್ಟಿಂದನೂ ಡೇ ತರ್ಟಿ ಒನ್ವರೆಗೂ ಹತ್ತು ಹತ್ತು ರೂಪಾಯಿ ಹಾಕ್ತೀವಿ ಅಂದರೆ ತಿಂಗಳಿಗೆ ಎಷ್ಟಾಯಿತು ನೋಡಿ. ಪ್ರತಿನಿತ್ಯ ಹತ್ತು ರೂಪಾಯಿಯ ತಿಂಗಳ ಉಳಿತಾಯ ಅಂದರೆ ಒಟ್ಟು ಮುನ್ನೂರು ರೂಪಾಯಿ ಆಗುತ್ತೆ. ಇಪ್ಪತ್ತು ರೂಪಾಯಿ ನನಗೆ ಆರುನೂರು ರೂಪಾಯಿ ಆದರೆ ಹತ್ತು ರೂಪಾಯಿ ನನಗೆ ಮುನ್ನೂರು ರೂಪಾಯಿ ಆಗುತ್ತೆ, ಸರಿನಾ? ಇವಾಗ ನೆಕ್ಸ್ಟು ವಾರಕ್ಕನ್ ವಾರಕ್ಕೆ ಒಂದು ಸತಿ ಏನಾದರೂ ಆಯಿತು ಖರ್ಚಿಗಿದ್ದೇ ಇರುತ್ತೆ ಅಲ್ವಾ? ಅಟ್ಲೀಸ್ಟು ಮನೆ ಗೃಹಿಣಿ ಅಂದಮೇಲೆ ಯಾವುದಾದ್ರೂ ಆಯಿತು ಸ್ವಲ್ಪ ದುಡ್ಡನ್ನು ಸೇವಿಂಗ್ಸ್ ಅನ್ನೋದು ಮಾಡಿರ್ತಾರೆ ಅಲ್ವಾ? ಸೊ ಹಂಗಾಗಿ ಇವಾಗ ಹಳ್ಳಿ ಸೈಡ್ ಆಗಿರ್ಬೋದು, ಬೇರೆ ಸೈಡ್ ಆಗಿರ್ಬೋದು, ವೀಕ್ಲಿ ಸಂಘ ಅಂತ ಮಾಡ್ತಾರೆ. ಅದರಲ್ಲೂ ಕೂಡ ನೂರು ನೂರು ರೂಪಾಯಿನೆಲ್ಲನೂ ಕೂಡ ಹಂಡ್ರೆಡ್ ರುಪೀಸ್ನ ಕಟ್ಕೊಂಡು ಹೋಗ್ತಾರೆ. ಅದರಲ್ಲಿ ಮಿಕ್ಕಿಸ್ಕೊಂಡು ನೀವು ಕೂಡ ತಿಂಗಳಲ್ಲಿ ನಾಲ್ಕು ವಾರಗಳು ಬರುತ್ತೆ. ಆ ವಾರನ ಲೆಕ್ಕ ಮಾಡಿಕೊಂಡು ಯಾವತ್ತಿನ ದಿನ ಆ ದಿನಕ್ಕೆ ಅಂದರೆ ಇವತ್ತು ಎಕ್ಸಾಂಪಲು ಸಂಡೇ ಅಂದರೆ ಇವತ್ತು ಸಂಡೇ ಸಂಡೇ ನಾನು ನೂರು ರೂಪಾಯಿನ ಸೇವಿಂಗ್ಸ್ ಮಾಡಬೇಕು ಹಾಕಿದ್ದೀನಿ. ನೆಕ್ಸ್ಟು ಸಂಡೇ ನೂರು ರೂಪಾಯಿನ ಸೇವಿಂಗ್ಸ್ ಮಾಡಬೇಕು ಹಾಕಿದ್ದೀನಿ. ಅದರ್ ನೆಕ್ಸ್ಟ್ ಸಂಡೇ ನೂರು ರೂಪಾಯಿ ಸೇವಿಂಗ್ಸ್ ಮಾಡಿದ್ದೀನಿ. ನೆಕ್ಸ್ಟು ತಿಂಗಳು ಎಂಡು ಆ ವಾರ ಬಂದು ಸಂಡೇ ನೂರು ರೂಪಾಯಿನ ಹಾಕಿದ್ದೀನಿ. ಇವಾಗ ತಿಂಗಳಿಗೆ ಎಷ್ಟಾಯಿತು ಲೆಕ್ಕ ಹಾಕ್ಕೊಳ್ಳಿ. ತಿಂಗಳಿಗೆ ನಾಲ್ಕು ವಾರ ಅಂದರೆ ನಾಲ್ಕು ವಾರನೂ ನೂರು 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 ಹಾಕಿದ್ದೀನಿ. ಇವಾಗ ವಾರದ ನೂರು ರೂಪಾಯಿಯ ತಿಂಗಳ ಉಳಿತಾಯ ಬಂದು ನಾನ್ನೂರು ರೂಪಾಯಿ ಆಯಿತು, ಓಕೆನಾ? ಪ್ರತಿನಿತ್ಯ ಹಾಕೋದು ಅದೇ ಡೇಟಿಗೆ ಲೆಕ್ಕಾಚಾರ ನಾನ್ನೂರ ತೊಂಬತ್ತಾರು. ಪ್ರತಿನಿತ್ಯ ಅಂದರೆ ಡೈಲಿ ಇಪ್ಪತ್ತು ರೂಪಾಯಿ ನನಗೆ ತಿಂಗಳಿಗೆ ಆರುನೂರು, ಪ್ರತಿನಿತ್ಯ ಹತ್ತು ರೂಪಾಯಿ ನನಗೆ ತಿಂಗಳಿಗೆ ಮುನ್ನೂರು, ವಾರ ವಾರ ನೂರು ರೂಪಾಯಿ ನನಗೆ ತಿಂಗಳಿಗೆ ನಾನ್ನೂರು ರೂಪಾಯಿ ಆಯಿತು, ಆಯಿತಾ? ನಾನ್ನೂರ ತೊಂಬತ್ತಾರು ಪ್ಲಸ್ ಆರುನೂರು ಪ್ಲಸ್ ಮುನ್ನೂರು ಪ್ಲಸ್ ನಾನ್ನೂರು ಪ್ಲಸ್ ಇಷ್ಟನ್ನು ನಾವು ಟೋಟಲ್ ಮಾಡಿದ್ರೆ ಒಟ್ಟು ತಿಂಗಳಿಗೆ ನಾವು ಉಳಿತಾಯ ಮಾಡೋದು ಸಾವಿರದ ಏಳ್ನೂರ ತೊಂಬತ್ತಾರು ರೂಪಾಯಿ ಉಳಿತಾಯನ ನಾವು ಮಾಡಿರ್ತೀವಿ. ಇದನ್ನು ಯಾವುದೇ ಕಾರಣಕ್ಕೂ ನಾವು ಒಂದು ರೂಪಾಯಿ ಆಗಲಿ ನಾವು ತೆಗೆಯೋದಕ್ಕೆ ಹೋಗಬಾರ್ದು. ಇದನ್ನೇ ನಾವು ಸೇವಿಂಗ್ಸ್ ಅನ್ನೋದು ಅಲ್ವಾ? ಬ್ಯಾಂಕಲ್ಲಿಟ್ಟರು ನಾವು ಓಕೆ, ಮನೆಯಲ್ಲಿ ನಾನು ಕಟ್ಟುನಿಟ್ಟಾಗಿ ನಾನು ಉಳಿತಾಯ ಮಾಡೇ ಮಾಡ್ತೀನಿ ಅನ್ನೋದಾದರೂ ಅದಕ್ಕೂ ಓಕೆ, ಬಟ್ ತೆಗಿಬಾರ್ದು. ಕಟ್ಟುನಿಟ್ಟು ಅಂದರೆ ಕಟ್ಟುನಿಟ್ಟಾಗೇ ಇರಬೇಕು. ಯಾವುದೇ ಕಷ್ಟ ಬಂದಾಗಲೂ ಕೂಡ ತೆಗಿಯೋಕ್ಕೆ ಹೋಗ್ಬಾರ್ದು. ಇಂಥ ಟೈಮಿಂಗ್ಸ್ವರೆಗೂ ನಾವು ಉಳಿತಾಯ ಮಾಡ್ತೀವಿ ಅಂತ ಅಂದಮೇಲೆ ತುಂಬ ನಮಗೆ ಜಾಸ್ತಿ ಮಟ್ಟದಲ್ಲಿ ಸಿಗುತ್ತೆ. ಅಂದರೆ ಇವಾಗ ಗಾರ್ಮೆಂಟ್ಸಲ್ಲಿ ಫೀಲ್ಡ್ ಯಾವುದೇ ಕೆಲಸದ ಫೀಲ್ಡ್ ಆಗಿರ್ಬೋದು, P F, E S I, ಸೆಟಲ್ಮೆಂಟು, ಗ್ರ್ಯಾಚುಟಿ ಎಲ್ಲನೂ ಕೂಡ ಇರುತ್ತೆ. ಸೊ ಆ ಟೈಮಲ್ಲಿ ಐದು ವರ್ಷಕ್ಕೊಂದ್ಸಲಿ ತಗೊಂಡಾಗ ನಮಗೆ ಜಾಸ್ತಿ ಹಣ ಬಂದಂಗೆ ಆಗುತ್ತೆ, ಲಕ್ಷಾಂತರ ರೂಪಾಯಿ ದುಡ್ಡನ್ನು ಬಂದಂಗೆ ಆಗುತ್ತೆ ನಾವು ಪಿ ಎಫ್ ಎಲ್ಲ ತೊಗೊಳ್ತೀವಿ ಅಂದರೆ. ಅದೇ ಮುಂಚೆನೇ ತೊಗೊಳ್ತೀವಿ ಅಂದರೆ ನಮಗೆ ಲಾಸ್ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ನಾವು ಹೆಚ್ಚೆಚ್ಚು ಉಳಿತಾಯ ಮಾಡಿ ಕೊನೆಗೆ ಒಂದು ಇಷ್ಟು ಕಂತು ಲೆಕ್ಕದಲ್ಲಿ ನಾವು ದುಡ್ಡನ್ನು ತಗೊಬೋದು. ಅದರಿಂದ ಏನೋ ಚಿನ್ನ ಖರೀದಿ ಮಾಡೋದು ಅಥವಾ ಬೆಳ್ಳಿ ಖರೀದಿ ಮಾಡೋದು ಅಥವಾ ಸೈಟ್ಗಳಾಗಿರ್ಬೋದು, ಬೇರೆ ಯಾವುದನ್ನು ಕೂಡ ನಾವು ಪರ್ಚೇಸ್ ಮಾಡ್ಬೋದು, ಬೆಲೆ ಬಾಳುವಂಥದ್ದು, ಮುಂದಕ್ಕೆ ಬಾಳಿಕೆ ಬರುವಂಥದ್ದು, ಸರಿನಾ? ಆ ಥರ ನಾವು ಉಳಿತಾಯನ ಮಾಡ್ಬೋದು. ಅಥವಾ ಹೆಲ್ತ್ ಅಪ್ಸೆಟ್ ಆದಾಗ ಈ ರೀತಿ ಎಲ್ಲನೂ ಕೂಡ ನಮಗೆ ಅವಶ್ಯಕತೆ ಆಗುತ್ತೆ, ಓಕೆನಾ? ಸುಮ್ಮನೆ ಆಡಂಬರ ಅದು ಇದು ಅಂತ ನಾವು ಯೂಸ್ ಮಾಡೋಕ್ಕೋದ್ರೆ ಅದು ಸರಿ ಹೋಗಲ್ಲ. ಹಾಗೆಯೇ ಇವಾಗ ತಿಂಗಳಿಗೆ ಒಟ್ಟು ಉಳಿತಾಯ ಎಷ್ಟಾಗಿದ್ದು ನಮ್ಮಲ್ಲಿ ಸಾವಿರದ ಏಳ್ನೂರ ತೊಂಬತ್ತಾರು ರೂಪಾಯಿ ಅಲ್ವಾ? ಅದೇ ಒಂದು ವರ್ಷಕ್ಕೆ ಎಷ್ಟಾಗುತ್ತೆ? ತಿಂಗಳಿಗೆ ಸಾವಿರದ ಏಳ್ನೂರ ತೊಂಬತ್ತಾರು ರೂಪಾಯಿ ಅಂದರೆ ಒಂದು ವರ್ಷಕ್ಕೆ ಇಪ್ಪತ್ತೊಂದು ಸಾವಿರದ ಐನೂರ ಐವತ್ತೆರಡು ರೂಪಾಯಿ ಉಳಿತಾಯ ಆಗುತ್ತೆ. ಇದು ಒಂದು ವರ್ಷಕ್ಕೆ. ನೋಡಿ, ಯಾರ ಹತ್ರ ನಾವು ಕೇಳಂಗಿಲ್ಲ, ಮಾಡೋಂಗಿಲ್ಲ. ನಾವು ಇಷ್ಟೆಲ್ಲ ನಾವು ಕಟ್ಟುನಿಟ್ಟಾಗಿ ಉಳಿತಾಯ ಮಾಡ್ಕೊಂಡು ಬಂದಿದ್ದೆ ಆದರೆ ಒಂದು ವರ್ಷಕ್ಕೆ ಇಪ್ಪತ್ತೊಂದು ಸಾವಿರದ ಐನೂರ ಐವತ್ತೆರಡು ರೂಪಾಯಿ ದುಡ್ಡಾಗುತ್ತೆ. ಅದೇ ನಾವು ಐದು ವರ್ಷಕ್ಕೆ ಇದು ನಮ್ಮದಲ್ಲ ಅಂತ ಅಂದ್ಬಿಟ್ಟು ನಮಗೆ ಗೊತ್ತೇ ಇಲ್ಲಪ್ಪ, ಇದು ನಮ್ಮದಲ್ವೇ ಅಲ್ಲ, ನಾವು ದುಡ್ಡನ್ನೇ ಉಳಿತಾಯ ಮಾಡಿಲ್ಲ ಅಂತ ಅಂದ್ಬಿಟ್ಟು ಬಿಟ್ಬಿಡ್ಬೇಕು, ಸರಿನಾ? ದುಡ್ಡು ಹಾಕ್ತಾ ಇರಬೇಕು, ನಮ್ಮದಲ್ಲ ಅಂತ ಅನ್ನಂಗೆ ಬಿಟ್ಬಿಡ್ಬೇಕು. ಅದೇ ಐದು ವರ್ಷಕ್ಕೆ ಒಂದು ಸತಿ ನಾವು ಅದನ್ನು ತೆಗೆಯೋದೇ ಆದರೆ ನೋಡ್ತಾ ಇರ್ಬೋದು, ಇಪ್ಪತ್ತೊಂದು ಸಾವಿರದ ಐನೂರ ಐವತ್ತೆರಡು ರೂಪಾಯಿ ವರ್ಷಕ್ಕೆ ಇದಾದರೆ ಇದೇ ದುಡ್ಡು ಐದು ವರ್ಷಕ್ಕೆ ಎಷ್ಟಾಗುತ್ತೆ ಅಂದರೆ ಒಂದು ಲಕ್ಷದ ಏಳು ಸಾವಿರದ ಏಳ್ನೂರ ಅರವತ್ತು ರೂಪಾಯಿ ದುಡ್ಡಾಗುತ್ತೆ, ಸರಿನಾ? ನಾವು ಎಲ್ಲೇ ಕೆಲ್ಸಕ್ಕೆ ಹೋದ್ರೂ ಕೂಡ ಕೆಲವೊಂದು ಕಡೆ ಪಿ ಎಫ್ ಇರೋದಿಲ್ಲ, ಇ ಎಸ್ ಐ ಇರೋದಿಲ್ಲ. ಆವಾಗ ಸಂಬಳ ಬಂದಿದ್ದ ದುಡ್ಡು ಸಂಬಳದಂಗೆ ತಿಂಗಳ ತಿಂಗಳ ಖರ್ಚಾಗ್ತಾನೆ ಇರುತ್ತೆ. ಅಟ್ಲೀಸ್ಟ್ ಅದರಲ್ಲಾದ್ರೂ ಪಿ ಎಫ್ ಇಲ್ದಲೇ ಇರೋರು ಈ ರೀತಿನಾದ್ರೂ ಉಳಿತಾಯ ಮಾಡ್ಕೊಂಡು ಬಂದಿದ್ದೇ ಆದರೆ ಐದು ವರ್ಷಕ್ಕೊಂದ್ಸಲಿ ಒಂದು ಲಕ್ಷದ ಏಳು ಸಾವಿರದ ಏಳ್ನೂರ ಅರವತ್ತು ರೂಪಾಯಿಯನ್ನು ಅವ್ರದ್ದು ಹಾಕ್ಸ್ಕೊಳ್ತಾರೆ, ಓಕೆನಾ? ಇಲ್ಲಿ ಕೂಡ ನೀವು ಇಪ್ಪತ್ತು ರೂಪಾಯಿ ಬದಲು ಮೂವತ್ತೂ ಆ್ಯಡ್ ಮಾಡ್ಬೋದು, ಐವತ್ತೂ ಕೂಡ ಆ್ಯಡ್ ಮಾಡ್ಬೋದು ಈ ರೀತಿ. ಆಮೇಲೆ ಡೈಲಿ ನೂರು ನೂರು ರೂಪಾಯಿನೂ ಕೂಡ ನೀವು ಆ್ಯಡ್ ಮಾಡ್ಕೊಳ್ತಾ ಹೋಗ್ಬೋದು. ಡೈಲಿ ವ್ಯಾಪಾರಸ್ಥರು ಯಾರೆಲ್ಲ ಇರ್ತಾರೆ ಅವರಲ್ಲಿ ಸೇವ್ ಮಾಡಬೇಕು ಅಂದರೆ ಈ ರೀತಿ ಮಾಡ್ಕೊಬೋದು, ಓಕೆನಾ? ಈ ರೀತಿ ಇಪ್ಪತ್ತರ ಜಾಗಕ್ಕೆ ಮೂವತ್ತು ಬರ್ಬೋದು, ಹತ್ತರ ಜಾಗಕ್ಕೆ ಐವತ್ತು ಬರ್ಬೋದು, ಈ ರೀತಿ ಉಳಿತಾಯ ಮಾಡ್ಕೊಂಡು ಹೋಗ್ಬೋದು. ಬಟ್ ಇಲ್ದಲೇ ಇರೋ ಕಾರಣ ಏನು ಮಾಡೋಕ್ಕಾಗಲ್ಲ, ಕಮ್ಮಿಯಿಂದಲೇ ಹೋಗೋಣ.
ಉಳಿತಾಯ ಆದಷ್ಟು ನಾವು ಹಣದ ಉಳಿತಾಯನ ಹೆಚ್ಚೆಚ್ಚು ಮಾಡಬೇಕು. ಇನ್ನು ಮುಂದೆ ತುಂಬಾ ಕಷ್ಟ ಇದೆ ಜೀವನ ಮಾಡೋದು. ಎಲ್ಲನೂ ಕೂಡ ತಿನ್ನೋ ಆಹಾರಗಳು ಕೂಡ ತುಂಬಾ ರೇಟ್ಗಳು ಜಾಸ್ತಿ ಆಗ್ತಾಯಿದೆ. ಸೊ ಹಾಗಾಗಿ ನಾವು ಉಳಿತಾಯದಲ್ಲಿ ನಾವು ಆದಷ್ಟು ನಾವು ಮುಂಜಾಗ್ರತೆನ ತಗೊಳ್ಳೇಬೇಕು, ಓಕೆನಾ? ಹಾಗಾಗಿ ಐದು ವರ್ಷಕ್ಕೆ ನೀವೇನಾದ್ರು ತಗೊಳ್ತೀರಿ ಅಂದರೆ ಲಕ್ಷನ ನೀವು ತಗೊಬೋದು. ಈ ರೀತಿ ಮುಂದೆ ಕೂಡ ನಾನು ಒಳ್ಳೊಳ್ಳೆ ಅಪ್ಡೇಟ್ನ ಕೊಡ್ತೀನಿ. ನನಗೆ ತಿಳಿದಿರೋ ಮಟ್ಟಿಗೆ ಇಷ್ಟನ್ನೂ ಕೂಡ ನಾನು ಒಂದು ಐಡಿಯಾನ ಯೂಸ್ ಮಾಡಿಕೊಂಡು ನಾನು ಇಷ್ಟನ್ನು ಥಿಂಕ್ ಮಾಡಿ ಬರೆದಿದ್ದೀನಿ. ಹಾಗೆಯೇ ನಿಮಗೆ ಎಲ್ಲರಿಗೂ ಕೂಡ ಇದನ್ನು ಅರ್ಥ ಆಗಿದೆ ಅಂದ್ಕೊತೀನಿ. ಇಷ್ಟು ನಾನು ಹೇಳಿರುವಂಥ ಟಾಪಿಕ್ಸು ಅರ್ಥ ಆಗಿದೆ. ಉಳಿತಾಯ ಮಾಡೋದಕ್ಕೆ ಒಂದು ಒಳ್ಳೆ ವೇದಿಕೆ ಅನ್ನೋದನ್ನು ಕೂಡ ನಾನು ತೋರಿಸ್ಕೊಟ್ಟಿದ್ದೀನಿ. ಅದು ನನಗಿದೆ ಆಲ್ರೆಡಿ. ನಾನು ಇದರಲ್ಲಿ ಸ್ವಲ್ಪ ಮಟ್ಟಿಗೆ ಉಳಿತಾಯನ ಮಾಡ್ತಾಯಿದ್ದೀನಿ. ಈ ನಾನು ಯಾವ ರೀತಿ ಐಡಿಯಾನ ಯೂಸ್ ಮಾಡ್ಕೊಂಡಿದ್ದೀನಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಇಷ್ಟಪಟ್ಟಿರೋರು ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು ಅಥವಾ ಇಗ್ನೋರ್ ಮಾಡ್ಕೊಂಡು ಹೋಗ್ಬೋದು, ಓಕೆನಾ? ಓಕೆ, ನಿಮಗೆ ಇವತ್ತಿನ ಬ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಹಾಗೆಯೇ ಈ ಒಂದು ಹಣದ ಉಳಿತಾಯ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನೀವು ಕೂಡ ಫಾಲೋ ಮಾಡ್ಕೋಬೋದು ಇದೇ ಟಿಪ್ಸನ್ನು, ಓಕೆನಾ? ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕೂಡ ಕಮೆಂಟ್ಸ್ ಮಾಡಿ. ಓಕೆ, ಇನ್ನೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ಈ ವಿಡಿಯೋಗೆ ಏನೆಲ್ಲ ಅನಿಸಿಕೆ ಅಭಿಪ್ರಾಯಗಳು ಬರ್ತವೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಬೇರೆ ಥರ ಟಿಪ್ಪನ್ನು, ಓಕೆನಾ? Okay, take care, bye, good night.